ಅದು ತ್ರೇತಾಯುಗ. ಅಯೋಧ್ಯೆಯ ನಗರವು ಚಿನ್ನದಂತೆ ಹೊಳೆಯುತ್ತಿತ್ತು. ರಾಜ ದಶರಥನ ರಾಜ್ಯದಲ್ಲಿ ಎಲ್ಲೆಡೆ ಶಾಂತಿ, ಸೌಭಾಗ್ಯ, ಸಂತೋಷವಿತ್ತು. ಆದರೆ ಒಂದು ನೋವು ಮಾತ್ರ ಅವನ ಹೃದಯದಲ್ಲಿ ಇತ್ತು, ನನಗೆ ಮಕ್ಕಳಾಗಿಲ್ಲವಲ್ಲ ಅನ್ನೋದು. ದಶರಥನು ಪುಷ್ಟಕಾಮಿಷ್ಟಿ ಯಾಗವನ್ನ ಮಾಡಿಸಿದ. ದೇವತೆಗಳು ಸಂತೋಷಪಟ್ಟರು. ಯಾಗದಿಂದ ಒಂದು ಅಮೃತದ ಪಾತ್ರೆ ಹೊರಬಂದಿತು. ಅದನ್ನ ರಾಜ ತನ್ನ ಮೂರು ಪತ್ನಿಗಳಾದ ಕೌಸಲ್ಯೆ, ಕೈಕೆ ಮತ್ತು ಸುಮಿತ್ರೆಗೆ ಹಂಚಿದರು. ಆ ನಂತರ ಜನಿಸಿದ ನಾಲ್ವರು ಪುತ್ರರು ರಾಮ, ಭರತ, ಲಕ್ಷ್ಮಣ ಮತ್ತೆ ಶತ್ರುಘ್ನ. ಆ ದಿನ ಅಯೋಧ್ಯೆಯೇ ಹಬ್ಬದ ಮನೆಯಾಗಿತ್ತು. ರಾಮನ ಬಾಲ್ಯವು ಶಿಸ್ತಿನ, ಪ್ರೀತಿಯ ಮತ್ತು ಧರ್ಮದ ಸಂಕೇತ ಆಗಿತ್ತು. ಬಾಲ್ಯದಲ್ಲೇ ಆತನು ಧೈರ್ಯ, ಸೌಮ್ಯತೆ ಮತ್ತು ಸತ್ಯದ ರೂಪವಾಗಿದ್ದ. ವಿಶ್ವಾಮಿತ್ರ ಋಷಿ ರಾಜನ ಬಳಿಗೆ ಬಂದು ಹೇಳುತ್ತಾನೆ, ನನಗೆ ಯಜ್ಞ ರಕ್ಷಣೆ ಬೇಕು, ರಾಮ ಮತ್ತು ಲಕ್ಷ್ಮಣನನ್ನ ನನ್ನ ಜೊತೆ ಕಳುಹಿಸಿ ಅಂತ ಅವನು ಕೇಳಿಕೊಳ್ಳುತ್ತಾನೆ. ದಶರಥನು ಮೊದಲಿಗೆ ಚಿಂತೆ ಪಡುತ್ತಾನೆ, ಆದರೆ ನಂತರ ಒಪ್ಪುತ್ತಾನೆ. ಅವರಿಬ್ಬರು ಖುಷಿಯ ಜೊತೆ ಅರಣ್ಯಕ್ಕೆ ಹೊರಡುತ್ತಾರೆ. ಅಲ್ಲಿ ರಾಮನು ತಾಟಕೆಯನೆಂದು ದುಷ್ಟ ರಾಕ್ಷಸಿಯನ್ನ ನಾಶ ಮಾಡುತ್ತಾನೆ. ಅವನ ಶಸ್ತ್ರವಿದ್ಯೆಯ ಶಕ್ತಿ ದೇವತೆಗಳನ್ನೇ ಅಚ್ಚರಿಗೊಳಿಸುತ್ತದೆ. ಅರಣ್ಯ ಯಾತ್ರೆ ಮುಗಿಸಿ ನಂತರ ರಾಮನಿಗೆ ಸೀತೆಯ ಪರಿಚಯ ಆಗುತ್ತದೆ. ಮಿಥಿಲೆಯ ರಾಜ ಜನಕರ ಮಗಳು ಸೀತಾ ಶುದ್ಧತೆ ಮತ್ತು ನಿಷ್ಠೆಯ ಪ್ರತಿರೂಪ ಆಗಿದ್ದಳು. ಜನಕನು ಘೋಷಿಸುತ್ತಾನೆ, ಯಾರು ಈ ಶಿವಧನುಷನ್ನು ಮುರಿಯುತ್ತಾರೋ ಅವರೇ ಸೀತೆಯ ಪತಿ ಅಂತ. ರಾಜರು, ಯೋಧರು ಪ್ರಯತ್ನಿಸುತ್ತಾರೆ, ಯಾರಿಗೂ ಆಗುವುದಿಲ್ಲ. ಆದರೆ ರಾಮ ನಗುತ್ತಾ ಧನುಷನ್ನ ಎತ್ತಿ ಮುರಿಯುತ್ತಾನೆ. ಆ ಕ್ಷಣದಲ್ಲಿ ಸೀತೆಯು ತನ್ನ ಕಣ್ಮುಂದೆ ದೇವರನ್ನ ಕಂಡಂತಾಗುತ್ತದೆ. ರಾಮ ಸೀತೆಯ ವಿವಾಹ ನಡೀತದೆ. ಅಯೋಧ್ಯೆಯಲ್ಲಿ ಮತ್ತೆ ಹಬ್ಬದ ಸಂಭ್ರಮ ಆಗುತ್ತದೆ. ಆದರೆ ಕಾಲ ಬದಲಾಗುತ್ತೆ. ದಶರಥನು ವಯಸ್ಸಾದ ನಂತರ ರಾಮನನ್ನು ರಾಜನಾಗಿ ಘೋಷಿಸಲು ತೀರ್ಮಾನಿಸುತ್ತಾರೆ. ಆ ಕ್ಷಣ ಅಯೋಧ್ಯೆಯೆಲ್ಲ ಸಂತೋಷದಲ್ಲಿ ಮುಳುಗುತ್ತದೆ. ಆದರೆ ರಾಜನ ಎರಡನೇ ಪತ್ನಿ ಕೈಕೆಯ ಮನಸ್ಸಿನಲ್ಲಿ ಕಪ್ಪು ಬೀಜ ಮೊಳಕೆ ಬೀಳುತ್ತದೆ. ಆಕೆ ತನ್ನ ಕೆಲಸದ ದಾಸಿ ಮಂತ್ರೆಯ ಪ್ರೇರಣೆಗೆ ಒಳಗಾಗುತ್ತಾಳೆ. ಮಂತ್ರೆಯು ಹೇಳುತ್ತಾಳೆ, ನೀನು ಹಿಂದಿನ ಯುಗದಲ್ಲಿ ದಶರಥನಿಗೆ ಜೀವ ಉಳಿಸಿದ್ದೆ. ಆಗ ಅವನು ಎರಡು ವರ ಕೊಟ್ಟಿದ್ದ. ಈಗ ಅವನನ್ನ ಕೇಳು, ಭರತನು ರಾಜನಾಗಬೇಕು, ರಾಮನು 14 ವರ್ಷ ವನವಾಸ ಮಾಡಬೇಕು ಅಂತ. ಕೈಕೆಯು ರಾಜನ ಬಳಿ ಹೋಗಿ ಆ ವರವನ್ನ ಕೇಳುತ್ತಾಳೆ. ದಶರಥನು ಬೆಚ್ಚಿ ಬೀಳುತ್ತಾನೆ. ಅವನ ಕಣ್ಣು ನೀರಿನಿಂದ ತುಂಬುತ್ತದೆ. ಆದರೆ ಧರ್ಮದ ಮೇಲೆ ನಿಂತ ರಾಜನು ಮಾತು ತಪ್ಪಲಾರನು. ರಾಮ ಈ ವಿಚಾರ ಕೇಳುತ್ತಾನೆ, ಆದರೆ ಅವನು ದುಃಖ ಪಡಲಿಲ್ಲ. ಅವನು ಸೀತೆಗೆ ಹೇಳುತ್ತಾನೆ, ಇದು ನನ್ನ ಕರ್ತವ್ಯ, ನನ್ನ ತಂದೆಯ ಮಾತು ದೇವರ ಆದೇಶ ಇದ್ದಂಗೆ ಅಂತ. ಸೀತೆಯು ಹೇಳುತ್ತಾಳೆ, ನೀನು ಹೋಗುತ್ತಿದ್ದರೆ ನಾನು ನಿನ್ನೊಡನೆ ಬರುತ್ತೇನೆ ಅಂತ.
ಲಕ್ಷ್ಮಣನು ಸಹ ತನ್ನ ಸಹೋದರನ ಜೊತೆ ಹೊರಡುತ್ತಾನೆ. ಅವರು ಅಯೋಧ್ಯೆಯ ಜನರ ಕಣ್ಣೀರಿಗೆ ಬೀಳುತ್ತಾ ಅರಣ್ಯಕ್ಕೆ ಪ್ರಯಾಣ ಆರಂಭಿಸುತ್ತಾರೆ. ಅರಣ್ಯದ ಶಾಂತ ವಾತಾವರಣದಲ್ಲಿ ರಾಮ, ಸೀತಾ, ಲಕ್ಷ್ಮಣರು ಆಶ್ರಮದಲ್ಲಿ ಜೀವನ ನಡೆಸುತ್ತಾರೆ. ಅವರು ಋಷಿಗಳ ಸೇವೆ, ಪ್ರಾಣಿಗಳ ಕಾಳಜಿ, ಧ್ಯಾನ ಇವುಗಳಲ್ಲಿ ಕಾಲ ಕಳೆಯುತ್ತಿದ್ದರು. ಅಲ್ಲಿ ಶೂರ್ಪಣಖೆ ಎನ್ನುವ ರಾಕ್ಷಸಿಯು ಬರುತ್ತಾಳೆ. ರಾಮನ ಮೇಲೆ ಮನಸ್ಸು ಬೀಳುತ್ತದೆ. ಆದರೆ ರಾಮ ನಗುತ್ತಾ, ನಾನು ವಿವಾಹಿತನು, ನನ್ನ ತಮ್ಮ ಲಕ್ಷ್ಮಣ ಇದ್ದಾನೆ ಅಂತ ಆ ರಾಮ ಹೇಳುತ್ತಾನೆ. ಆಕೆ ಲಕ್ಷ್ಮಣನ ಕಡೆ ತಿರುಗುತ್ತಾಳೆ. ಲಕ್ಷ್ಮಣ ಕೋಪದಿಂದ ಆಕೆಯ ಮೂಗನ್ನ ಕತ್ತರಿಸುತ್ತಾನೆ. ಶೂರ್ಪಣಖೆ ಕೋಪದಿಂದ ತನ್ನ ಅಣ್ಣ ರಾವಣನ ಬಳಿಗೆ ಹೋಗುತ್ತಾಳೆ. ರಾವಣ ಕೋಪದಿಂದ ತುಂಬಿ ಹೋಗುತ್ತಾನೆ. ಅವನು ಚಿನ್ನದ ಅರಿರೂಪದಲ್ಲಿ ಮಾರಣೋಪಾಯ ಯೋಜನೆ ಮಾಡುತ್ತಾನೆ. ಮಾಯಾ ಮೃಗದ ಹಿಂದೆ ರಾಮ ಹೋದಾಗ ರಾವಣ ಸನ್ಯಾಸಿಯ ರೂಪದಲ್ಲಿ ಬಂದು ಸೀತೆಯನ್ನ ಅಪಹರಿಸುತ್ತಾನೆ. ಲಕ್ಷ್ಮಣ ಹಿಂದಿರುಗಿ ಬಂದು ನೋಡಿದಾಗ ಅಲ್ಲಿ ಸೀತೆ ಇರಲಿಲ್ಲ. ರಾಮ ದುಃಖದಿಂದ ಅಳುತ್ತಾನೆ. ಅವನ ದುಃಖ ಅರಣ್ಯದೊಳಗೆ ಪ್ರತಿಧ್ವನಿಸುತ್ತದೆ, ಸೀತಾ, ಸೀತಾ ಎಂದು. ಸೀತೆಯ ಹುಡುಕಾಟದಲ್ಲಿ ರಾಮ ಮತ್ತು ಲಕ್ಷ್ಮಣ ಕಿಷ್ಕಿಂಧ ರಾಜ್ಯ ತಲುಪುತ್ತಾನೆ. ಅಲ್ಲಿ ಸುಗ್ರೀವನನ್ನ ಸ್ನೇಹಿತನಾಗಿ ಪಡೆಯುತ್ತಾನೆ. ಹನುಮಂತನ ನಿಷ್ಠೆ, ಧೈರ್ಯ, ಪ್ರಜ್ಞೆ ರಾಮನಿಗೆ ಅಪಾರವಾದ ಭರವಸೆಯನ್ನು ಕೊಡುತ್ತದೆ. ಅವನು ಸೀತೆಯ ಹುಡುಕಾಟಕ್ಕೆ ದಕ್ಷಿಣಕ್ಕೆ ಹೊರಡುತ್ತಾನೆ. ಅವನು ಸಮುದ್ರ ದಾಟಿ ಲಂಕೆಗೆ ಹೋಗಿ ಸೀತೆಯನ್ನ ಅಶೋಕವನದಲ್ಲಿ ಕಂಡುಹಿಡಿಯುತ್ತಾನೆ. ಸೀತೆಯು ಕಣ್ಣೀರಿನಿಂದ ಹೇಳುತ್ತಾಳೆ, ರಾಮ ನನ್ನನ್ನು ರಕ್ಷಿಸಲು ಬರುವನೇ ಎಂದು. ಹನುಮಂತ ಹೇಳುತ್ತಾನೆ, ದೇವರು ನಿನ್ನ ಪತಿ, ಅವನು ಖಂಡಿತ ಬರುವನು ಅಂತ. ಹನುಮಂತ ವಾಪಸ್ ಹೋಗುವ ಬದಲು ಲಂಕೆಯನ್ನ ಬೆಂಕಿಯಿಂದ ದಹಿಸುತ್ತಾನೆ. ಅವನ ಬಾಲಕ್ಕೆ ಬೆಂಕಿ ಹಚ್ಚಿದ ರಾವಣನ ಸೈನಿಕರಿಗೆ ಉತ್ತರವಾಗಿ ಅವನು ಸಂಪೂರ್ಣ ಲಂಕೆಯನ್ನು ಸುಟ್ಟು ಬಿಡುತ್ತಾನೆ. ಆಕಾಶದಲ್ಲಿ ಬೆಳಗುವ ಜ್ವಾಲೆಗಳಲ್ಲಿ ದೇವತೆಗಳೇ ಕೂಗಿ ಹೇಳುತ್ತಾರೆ, ಧರ್ಮದ ಬೆಳಕು ಹೀಗೆ ಹೊಳೆಯುತ್ತದೆ ಎಂದು. ರಾಮನ ಸೇನೆ ಸಮುದ್ರದ ತೀರಕ್ಕೆ ಬಂದು ಸೇತುವೆ ಕಟ್ಟಲು ಶುರು ಮಾಡುತ್ತದೆ. ವಾನರರು ಪರ್ವತಗಳನ್ನು ಎತ್ತಿ ಸಮುದ್ರದಲ್ಲಿ ಇಡುತ್ತಾರೆ. ನೀರಿಗೆ ಬಿದ್ದ ಕಲ್ಲುಗಳ ಮೇಲೆ ರಾಮನ ನಾಮ ಬರೆದಾಗ ಅವುಗಳು ಮುಳುಗುವುದಿಲ್ಲ. ಹೀಗೆ ನಿರ್ಮಾಣವಾದ ಸೇತುವೆಯೇ ರಾಮಸೇತು. ಅದನ್ನು ದಾಟಿ ರಾಮನ ಸೇನೆ ಲಂಕೆಯ ಕಡೆ ಚಲಿಸುತ್ತದೆ. ಲಂಕೆಯಲ್ಲಿ ಅಸುರ ಸೈನ್ಯ ಸಜ್ಜಾಗಿದೆ. ಇದು ಕೇವಲ ಯುದ್ಧವಲ್ಲ, ಧರ್ಮ ಮತ್ತು ಅಹಂಕಾರದ ನಡುವೆ ನಡೆಯುವ ಅಂತಿಮ ಹೋರಾಟ. ಕುಂಭಕರ್ಣ ಎಲ್ಲರೂ ರಾಮನ ಬಾಣಕ್ಕೆ ಬಿದ್ದು ಹೋಗುತ್ತಾರೆ. ಕೊನೆಗೆ ರಾವಣ ಬರ್ತಾನೆ. ಅವನ ಶಸ್ತ್ರಗಳು ಆಕಾಶ ಕತ್ತಲೆಗೊಳಿಸುತ್ತಿದ್ದವು. ಆದರೆ ರಾಮನ ಶಾಂತ ದೃಷ್ಟಿ ಎಲ್ಲವನ್ನ ನಿಶಬ್ದಗೊಳಿಸುತ್ತಿತ್ತು. ಒಂದು ಘೋರ ಘೋಷಣೆಯ ನಂತರ ರಾಮ ಬಾಣವನ್ನು ಹಾರಿಸುತ್ತಾನೆ. ರಾವಣ ಭೂಮಿಗೆ ಬಿದ್ದು ನಿಶ್ಚೇತನಾಗುತ್ತಾನೆ. ಲಂಕೆಯಲ್ಲಿ ವಿಜಯದ ಶಂಖನಾದ.
ಸೀತೆಯನ್ನು ವಾಪಸ್ ಕರೆದು ತಂದು ರಾಮನ ಕಣ್ಣೀರು ನಿಲ್ಲುತ್ತದೆ. ಅವನ ಧರ್ಮಯುದ್ಧ ಮುಗಿಯಿತು. ವಾಪಸ್ ಅಯೋಧ್ಯೆಗೆ ಬಂದಾಗ ಜನರು ದೀಪ ಬೆಳಗಿಸುತ್ತಾರೆ. ಅದು ದೀಪಾವಳಿಯಾಗುತ್ತೆ. ರಾಮ ರಾಜ್ಯಾಭಿಷೇಕದ ಸಿಂಹಾಸನಕ್ಕೆ ಏರುತ್ತಾನೆ. ಅವನ ಶಾಂತ ಮುಖದಲ್ಲಿ ದೇವತ್ವ ಹೊಳೆಯುತ್ತಿತ್ತು. ರಾಮರಾಜ್ಯ ಆರಂಭವಾಗುತ್ತದೆ. ಅಲ್ಲಿ ಯಾರಿಗೂ ಹಸಿವೂ ಇರುವುದಿಲ್ಲ, ಯಾರಿಗೂ ಅನ್ಯಾಯವೂ ಇರುವುದಿಲ್ಲ. ಎಲ್ಲವೂ ಸತ್ಯ, ಧರ್ಮದ ಜೀವನ ನಡೆಸುತ್ತಾರೆ. ಅದು ಕೇವಲ ರಾಜಕೀಯ ಆಳ್ವಿಕೆಯಲ್ಲ, ಅದು ಒಂದು ಯುಗದ ಪರಿವರ್ತನೆ. ರಾಮನ ಜೀವನವು ದೇವತೆಗಳು ಆಶ್ಚರ್ಯದಿಂದ ನೋಡುವಂತಹದ್ದು. ಅವನ ಧರ್ಮಬಲ, ಅವನ ಶಕ್ತಿ ಸತ್ಯ. ಆದರೆ ಅವನು ದೇವರಷ್ಟೇ ಅಲ್ಲ, ಮಾನವನೂ ಆಗಿದ್ದ. ಅವನ ನೋವು, ಪ್ರೀತಿ, ತ್ಯಾಗ ಇವು ಮಾನವತ್ವದ ಸಂಕೇತವಾಗಿತ್ತು. ರಾಮನು ಹೇಳಿದ ಪಾಠವು ಸ್ಪಷ್ಟವಾಗಿತ್ತು. ಧರ್ಮವನ್ನು ಕಾಯುವವನು ದೇವರಷ್ಟೇ ಶಕ್ತಿಶಾಲಿ. ಸತ್ಯದ ಮಾರ್ಗ ಎಷ್ಟು ಕಷ್ಟವಾದರೂ ಅದು ಎಂದೂ ತಪ್ಪಲಾಗುವುದಿಲ್ಲ ಎಂದು. ಸತ್ಯ ಗೆಲುವು ಯಾವಾಗಲೂ ಖಚಿತ. ಅಹಂಕಾರ ಎಷ್ಟು ದೊಡ್ಡದಾದರೂ ಧರ್ಮದ ಮುಂದೆ ಕುಸಿಯುತ್ತದೆ. ರಾಮ ಅವತಾರ ಅದು ಕೇವಲ ಕಥೆಯಲ್ಲ, ಅದು ಜೀವನದ ದಾರಿ.